ಕೂತ್ರೆ ಸರಿಯಾಗಿ ಮಾತು ಬರುತ್ತೋ ಇಲ್ಲೋ? ಹಾಂ, ಬರುತ್ತಾ? ಚೆನ್ನಾಗಿರುತ್ತಾ? ಕೂತ್ಕೊಂಡು ಆರಾಮಾಗಿ ಮಾತಾಡ್ಬೋದು. ಕೂತ್ಕೊಳ್ಳ ಸರ್ ನಾಗೇಂದ್ರ ಪ್ರಸಾದ್. ಬದುಕಿನ ಬಗ್ಗೆ ಒಂದು ಕನಸು ಕಟ್ಕೊಂಡಿದ್ದಾರೆ. ಆ ಕನಸಲ್ಲೂ ಇಂಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ, ವಿವೇಚನೆಯಿಂದ ನಡ್ಕೊಂಡ್ರೆ ವಿಕಾಸ ಪರ್ವ ಅಂತ. ಬಹುಶಃ ಈ ಕತೆ ಮಾಡುವಾಗ ತುಂಬ ಯೋಚನೆ ಮಾಡಿ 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 ಒಂದು ಬದುಕಿನ ಎಲ್ಲ ಮಜಗಳನ್ನು ತೋರಿಸೋ ಹಾಗೆ ನಾನು ನೋಡಿದ ಮೂರು ಸಾಂಗಲ್ಲಿ ಮೂರು ಡಿಫ್ರೆಂಟ್ ಟೈಪ್ ಆಫ್ ಕ್ಯಾಟಗರೀಸ್ ಒಂದು ಬದುಕು ನಡೆಯುವಾಗ ಆ ಮೂರನ್ನು ಚೆನ್ನಾಗಿ ತೋರಿಸಿದ್ದಾರೆ. ಬಹುಶಃ ಈ ವಿಕಾಸ ಪರ್ವ ಅದ್ಭುತ ಯಶಸ್ಸು ಕಾಣಿಸ್ಲಿ ಅಂತ ನನಗನ್ಸುತ್ತೆ. ನನ್ನ ಹಾರೈಕೆ, ನನ್ನ ಆಶೀರ್ವಾದ ಅಂತ ಹೇಳಲ್ಲ, ಯಾಕಂದರೆ ತುಂಬ ವಯಸ್ಸಾಗೋದನ್ನಾಗುತ್ತೆ, ಹಾರೈಕೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಪ್ರಯತ್ನ, is very good, very good. ಅಂದರೆ ಪೂರ ಸಬ್ಜೆಕ್ಟು ಹೇಗೆ ಹೇಳ್ತಾರೆ ಅದ್ರ ಮೇಲೆ ಹೋಗುತ್ತೆ. ನಾವು ಈಗ ನೋಡಿದ ಒಂದು ಟ್ರೈಲರಲ್ಲಿ ಎಲ್ಲ ರೀತಿಯ ಒಂದು ಭಾವನೆ ವ್ಯಕ್ತವಾಗಿತ್ತು. ಚೆನ್ನಾಗಿ ಮಾಡಿದ್ದಾರೆ ನಾಗೇಶು, ಭಾಳ ಚೆನ್ನಾಗಿದೆಪ್ಪ. ಕೆಲವು ಕಡೆ ನಾನೇ ಜ್ಞಾಪಕ ಬರ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ. ಸೊ ನನ್ನ ಮೀರ್ಸು ಮೂಲಕ ಹೋಗಬೇಕು ಅಂತ ನನಗನ್ಸುತ್ತೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅವರವರ ಆಸಕ್ತಿಯಿಂದ ಅವರ ಆಸೆ ಆಕಾಂಕ್ಷೆಯಂತೆ ಆ್ಯಕ್ಟ್ ಮಾಡಿದ್ದಾರೆ. ಇಲ್ಲಿ ಅವರು ಕ್ಯಾಮ್ರಾಮನ್ ಭಾಳ ಚೆನ್ನಾಗಿ ಭಾಳ ಚೆನ್ನಾಗಿದೆ ಕ್ಯಾಮ್ರಾಮನ್ ಅವರಿದ್ದಾರಾ? ಬನ್ನಿ ಬನ್ನಿ ಸರ್, ನಾನು ಇಲ್ಲೇ ನಿಮಗೆ ನಮಸ್ಕಾರ ಮಾಡಿ ಬನ್ನಿ ಸರ್. ಹಾಂ, ಗೊತ್ತು ಗೊತ್ತು, ಅದಕ್ಕೆ ಹೇಳ್ತಾರೆ ಬನ್ನಿ ಸರ್. ಅದ್ಭುತವಾಗಿ ಮಾಡಿದ್ದೀರಿ camera, so nice, so nice. Arasu, ಕನಸು ಕಂಡಿದ್ದೀರಿ. ಕನಸು ನೋಡ್ತಾ ನೋಡ್ತಾ ಬೇಕಾದಷ್ಟು ಅನುಭವಗಳು ಆಗಿರುತ್ತೆ. ಆ ಅನುಭವ ಅದು ನಿಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿ ನಿಮ್ಮ ಬದುಕು ವಿಕಾಸ ಪರವಾಗಲಿ, ಒಬ್ಬ ಒಳ್ಳೆಯ ನಿರ್ದೇಶಕ ಅಂತ ಹೆಸರು ತಗೊಂಡು ಖ್ಯಾತಿ ಪಡೀರಿ ಅಂತ ಹಾರೈಸ್ತೀನಿ. God bless you. Sameer, ನೀವಂತೂ ನೀವು ಎಲ್ಲ ರೀತಿಯಲ್ಲೂ ನಿಮ್ಮ ಒಂದು ಇಂಟ್ರೆಸ್ಟು ಒಂದು ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಪ್ರತಿಯೊಂದು ಒಂದೊಂದು ಶಾಟ್ ತೆಗೆಯುವಾಗಲೂ ಅದರಲ್ಲಿ ನೀವು ಏನೇನು ತುಂಬಬೇಕು ಅಂತಿದ್ದೀರಿ ಎಲ್ಲನೂ ತುಂಬ ಪ್ರಯತ್ನ ಪಟ್ಟಿದ್ದೀರಿ. ನಿಮ್ಮ ಆಸೆ ಆಕಾಂಕ್ಷೆ ಈಡೇರಲಿ, ಬದುಕು ವಿಕಾಸ ಪರವಾಗಲಿ ಅಂತ ಹೇಳ್ತೀನಿ. ನಾಗೇಂದ್ರ ಪ್ರಸಾದ್ ಬಗ್ಗೆ ನಾನು ಏನು ಹೇಳಲೇಬೇಕಾಗಿಲ್ಲ. ಅವ್ರು ನನ್ನ ಅವ್ರು ಅವ್ರು ಯಾವತ್ತೂ ವಿಕಾಸವೇ, ವಿನಾಶ ಇಲ್ಲವೇ ಇಲ್ಲ ಅಲ್ಲಿ. ಅವರಿದ್ರೆ ಒಂಥರ ಸಂತೋಷವಾಗುತ್ತೆ ನಮಗೆ. ಆಶೀರ್ವಾದ ನಮ್ಮದು ಆಶೀರ್ವಾದ ಇದೆ.
ಆಶೀರ್ವಾದ ಮಾಡೋರು ಪಕ್ಕದಲ್ಲಿ ಕೂತಿರ್ತಾರೆ ಅಂತ ಕೆಲವು ಸಲ ಜ್ಞಾಪಕ ಇರಬೇಕಾಗತ್ತೆ. ಹ್ಮ್. ಇದು ತುಂಬ ಚೆನ್ನಾಗಿದೆ, ಪ್ರಯತ್ನ ತುಂಬ ಚೆನ್ನಾಗಿದೆ. The entire ಯಂಗ್ಸ್ಟರ್ಸ್ಗೆ ನಾನು ಶುಭ ಹಾರೈಸ್ತೀನಿ. ಮಾತಾಡೋದು ಬೇಕಾದಷ್ಟು ಇರುತ್ತೆ ಮಾತು ಶುರು ಮಾಡಿದ್ರೆ, ಆದರೆ ಹೇಳಬೇಕಾದನ್ನು ಚಿಕ್ಕದಾಗಿ ಚೊಕ್ಕದಾಗಿ ಹೇಳಬೇಕು ಅನ್ನೋದು ನಮ್ಮ ಗುರುಗಳಿಂದ ಕಲಿಸ್ಕೊಂಡಿದ್ದೀನಿ. ಆದ್ದರಿಂದ ಇಷ್ಟೇ. I wish them all success. ನಿಮ್ಮ ಬದುಕು ವಿಕಾಸ ಪರವಾಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.